ಆತ್ಮೀಯ ಬಂಧುಗಳೇ, ತಮ್ಮೆಲ್ಲರಿಗೂ Siri kannada Educational channelಗೆ ಅತ್ಯಂತ ಆದರದ ಸ್ವಾಗತ. ಸೊ ನೀವಾಗಲೇ ಬೇರೆ ಬೇರೆ ವೆಬ್ಸೈಟ್ನಲ್ಲಿ ಬರುವಂತಹ ವಿಷಯಗಳನ್ನು ಅಥವಾ ಗ್ರೂಪ್ನಲ್ಲಿ ಹಾಕಿದಂತಹ ಕೀ ಉತ್ತರಗಳನ್ನು ಗಮನಿಸಿ ನಿಮಗೆ ಇಂತಿಷ್ಟೇ ಅಂಕಗಳು ಬಂದಿದ್ದಾವೆ ಅಂತ ಕ್ಯಾಲ್ಕುಲೇಟ್ ಮಾಡ್ಕೊಂಡಿರ್ತೀರ. ಸೊ ಅವು ಫೈನಲ್ ಉತ್ತರಗಳಲ್ಲ, ವೆಬ್ಸೈಟ್ ಬಿಡುವಂತಹ ಉತ್ತರಗಳೇ ಫೈನಲ್ಗಳಾಗಿರ್ತವೆ, ಅದು ಕೂಡ ನಿಮಗೆ ನೆನಪಿರಲಿ. ಅದೇ ರೀತಿ ಕಟ್ ಆಫ್ ಅಂತ ಬಂದಾಗ ಯಾವ ರೀತಿ ಅದನ್ನು ನಿರ್ಧರಿಸ್ತಾ ನಿರ್ಧಾರ ಮಾಡ್ತಾರೆ ಅಂತ ನಾವು ನೋಡೋದಾದರೆ, ಕೆಸೆಟ್ ಇಂಟ್ರಡಕ್ಷನಲ್ಲಿ ಕೊಟ್ಟಿದ್ದಾರೆ. ಯಾವಾಗ ಅಪ್ಲಿಕೇಶನ್ ಕರೆದ್ರು ಆವಾಗ ಪರೀಕ್ಷಾ ಒಂದು ಫಲಿತಾಂಶದ ವಿಧಾನ ಅನ್ನೋ ಒಂದು ಕೊಟೇಶನ್ ಇಟ್ಕೊಂಡು ಕೊಟ್ಟಿದ್ದಾರೆ. ಅದು ನೀವು ನೋಡಿದ್ದೀರಿ ಅಂತ ಭಾವಿಸ್ತೇನೆ ನಾನು. ಸೊ ಕೆಸೆಟ್ನ ಅರ್ಹತೆ ಹೊಂದುವಂತಹ ಪ್ರಕ್ರಿಯೆಯಲ್ಲಿ ಎರಡು ರೀತಿಯ ಆಯ್ಕೆಗಳನ್ನು ಮಾಡ್ತಾರೆ. ಒಂದನೇ ಹಂತದಲ್ಲಿ ಒಂದು ಆಯ್ಕೆ ಮಾಡ್ತಾರೆ, ಆ ಹಂತದಲ್ಲಿ ಅರ್ಹತೆ ಹೊಂದವ್ರನ್ನ ಎರಡನೇ ಹಂತಕ್ಕೆ ಏನು ಮಾಡ್ತಾರೆ ಅಂದರೆ ಆಯ್ಕೆಗೆ ಒಳಪಡಿಸ್ತಾರೆ. ಎರಡನೇ ಹಂತದಲ್ಲಿ ಆದಂಥವರೇ ಫೈನಲ್ಗಳಾಗಿರುತ್ತಾರೆ. ಸೊ ಒಂದನೇ ಹಂತ ಅಂತ ಬಂದಾಗ ಯಾವ ರೀತಿ ಆಯ್ಕೆ ಪ್ರಕ್ರಿಯೆಯನ್ನು ಮಾಡ್ತಾರೆ, ಏನಿದೆ ವಿಷಯ ಅಂತ ನೋಡೋದಾದರೆ ನಾವು, ಸೊ ಇಲ್ಲಿ ಜಿ ಎಮ್ದವ್ರಿಗೆ ಏನು ಕೊಟ್ಟಿದ್ದಾರೆ ಅಂದರೆ forty average marks in all two papers taken together ಅಂತ ಹೇಳಿದ್ದಾರೆ. ಅಂದರೆ ಫಸ್ಟ್ ಪೇಪರ್ ಸೆಕೆಂಡ್ ಪೇಪರ್ ಎರಡನ್ನ ಸೇರಿಸಿ ನೀವು ನಲವತ್ತು ಪರ್ಸೆಂಟ್ ಅಂಕಗಳನ್ನು ತೆಗೆದುಕೊಂಡ್ರೆ ನೀವು ಒಂದನೇ ಹಂತದ ಆಯ್ಕೆ ಪ್ರಕ್ರಿಯೆಯಲ್ಲಿ ಕಾಣಿಸ್ಕೊಳ್ತೀರಾ. ಒಂದನೇ ಹಂತದ ಆಯ್ಕೆ ಪ್ರಕ್ರಿಯೆಯಲ್ಲಿ ನೀವು ನಲವತ್ತು ಪರ್ಸೆಂಟೇಜ್ ಪಡ್ಕೊಳ್ಳೇಬೇಕು. ಅಂದರೆ ಮುನ್ನೂರು ಅಂಕಗಳಿಗೆ ನೂರ ಇಪ್ಪತ್ತು ಅಂಕಗಳನ್ನು ನೀವು ತೆಗೆದುಕೊಂಡ್ರೆ ನಲವತ್ತು ಪರ್ಸೆಂಟೇಜ್ ಆಗುತ್ತೆ. So for example first paper second paper ಎರಡನ್ನ ಸೇರಿ ನೀವು ನೂರಿಪ್ಪತ್ತು ಅಂಕಗಳನ್ನು ಜಿ ಎಮ್ ಕೆಟಗರಿಯವರು ಅಂದರೆ ಸಾಮಾನ್ಯ ಅಭ್ಯರ್ಥಿಗಳು ನೂರಿಪ್ಪತ್ತು ಅಂಕಗಳನ್ನು ಪಡ್ಕೊಂಡ್ರೆ ಒಂದನೇ ಹಂತದಲ್ಲಿ ನೂರಿಪ್ಪತ್ತು ಅಥವಾ ನೂರಿಪ್ಪತ್ತಕ್ಕಿಂತ ಹೆಚ್ಚು ಇರುವಂತಹ ಅಂಕಗಳು ಯಾರೆಲ್ಲ ತಗೊಂಡಿರ್ತಾರಲ್ಲ ಅವರು ಮೊದಲೇ ಹಂತದಲ್ಲಿ ಏನಾಗಿರ್ತಾರೆ ಅಂದರೆ ಆಯ್ಕೆಗೊಳ್ತೀರಾ. ಸೊ ಜಿ ಎಮ್ ನಂತರ ಎಸ್ ಸಿ ಎಸ್ ಟಿ ಇರ್ಬೋದು, ಒ ಬಿ ಸಿ ಇರ್ಬೋದು, ಟಿ ಜಿ ಮತ್ತು ಪಿ ಡಬ್ಲ್ಯೂ ಡಿ. ಸೊ ಈ ಒಂದು ಹಂತದಲ್ಲಿ ಇರುವಂಥವರು ಪರ್ಸೆಂಟೇಜ್ ಎಷ್ಟು ತೆಗಿಬೇಕಂದ್ರೆ ಮೂವತ್ತೈದು ಪರ್ಸೆಂಟೇಜ್ ತೆಗಿರ್ಬೇಕು. ಎರಡೂ ಪೇಪರ್ಗಳನ್ನು ಸೇರಿಸಿ, ಪೇಪರ್ ಫಸ್ಟ್ ಪೇಪರ್ ಟು ಎರಡನ್ನ ಸೇರಿಸಿ ಮೂವತ್ತೈದು ಪರ್ಸೆಂಟ್ ಅಂದರೆ ನೂರ ಐದು ಅಂಕಗಳನ್ನು ಪಡ್ಕೊಂಡ್ರೆ ನೀವು ಮೊದಲನೇ ಹಂತದ ಆಯ್ಕೆ ಪ್ರಕ್ರಿಯೆಯಲ್ಲಿ ಆಯ್ಕೆಗೊಳ್ತೀರಾ. ನೂರ ಐದು S C S T, O B C, T G ಮತ್ತು ಪಿ ಡಬ್ಲ್ಯೂ ಡಿ ಈ ಮೀಸಲಾತಿಯನ್ನು ಹೊಂದಿರೋಂತಹ ಅಭ್ಯರ್ಥಿಗಳೇನು ಮಾಡ್ತಾರೆ ಅಂದ್ರೆ ಮೊದಲನೇ ಹಂತದ ಆಯ್ಕೆ ಪ್ರಕ್ರಿಯೆಗೆ ಹೊಂದ್ಕೊಳ್ತೀರಾ. ಅದೇ ರೀತಿ ಜಿ ಎಮ್ದವರು ಫೋರ್ಟಿ ಪರ್ಸೆಂಟ್ ಅಂದರೆ ನೂರಿಪ್ಪತ್ತು ನೂರಿಪ್ಪತ್ತಕ್ಕಿಂತ ಹೆಚ್ಚಿನ ಅಭ್ಯ ಅಂಕಗಳನ್ನು ತೆಗೆದುಕೊಂಡ ಅಭ್ಯರ್ಥಿಗಳೇನಾಗ್ತೀರ ಅಂದರೆ ಮೊದಲನೇ ಆಯ್ಕೆ ಪಟ್ಟಿಯಲ್ಲಿ ನೀವು ಆಯ್ಕೆಗೊಳ್ತೀರಾ. ಸೊ ಎರಡನೇ ಆಯ್ಕೆ ಪ್ರಕ್ರಿಯೆ ಇಷ್ಟೇ, ಒಂದು ನೂರ ಇಪ್ಪತ್ತು ಮತ್ತು ನೂರ ಐದು ಹೊಂದಿದಂತಹ ಮೇಲ್ಪಟ್ಟು ಮತ್ತು ಅಷ್ಟೇ ಹೊಂದಿದಂಥ ಅಭ್ಯರ್ಥಿಗಳ ಒಂದು ಲಿಸ್ಟನ್ನು ಮಾಡ್ತಾರೆ. ಅದರಲ್ಲಿ ಟಾಪ್ ಸಿಕ್ಸ್ ಪರ್ಸೆಂಟೇಜ್ ಬರುವಂಥ ಅಭ್ಯರ್ಥಿಗಳನ್ನು ಕೆಸೆಟ್ ಅರ್ಹತೆ ಹೊಂದಿದ್ದಾರೆ ಅಂತ ಕೊಡ್ತಾರೆ. ಅಂದರೆ ಕೆಸೆಟ್ ಪಾಸ್ ಆಗ್ತೀರಾ. ಸೊ ಅದು ಎಷ್ಟು ಎಷ್ಟಕ್ಕಾದರೂ ನಿಲ್ಬೋದು, ನೂರ ಎಂಬತ್ತಕ್ಕೆ ನಿಲ್ಬೋದು, ನೂರ ಅರವತ್ತಕ್ಕೆ ನಿಲ್ಬೋದು, ನೂರ ಇಪ್ಪತ್ತಕ್ಕಾದರೂ ನಿಲ್ಬೋದು. ಈ ಕಟ್ ಆಫ್ ಇಂತಿಷ್ಟೇ ನಿರ್ದಿಷ್ಟವಾಗಿ ನಿಲ್ಲುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಸೊ ಒಂದನೇ ಆಯ್ಕೆ ಪ್ರಕ್ರಿಯೆ, ಎರಡನೇ ಆಯ್ಕೆ ಪ್ರಕ್ರಿಯೆಯಲ್ಲಿ ಈ ರೀತಿ ಕಟ್ ಆಫ್ಗಳನ್ನು ಏನು ಮಾಡ್ತಾರೆ ಅಂದರೆ ತೆಗಿತಾರೆ. ಸೊ ಎರಡನೇ ಹಂತದ ಆಯ್ಕೆ ಪ್ರಕ್ರಿಯೆಯಲ್ಲಿ ಯಾರೆಲ್ಲ ಆಯ್ಕೆ ಆಗ್ತಾರಲ್ಲ ಅವರು ಕೆಸೆಟ್ ಅರ್ಹತೆಯನ್ನು ಹೊಂದ್ತಾರೆ. ಸೊ ಇದಿಷ್ಟು ಕೆಸೆಟ್ ಕಟ್ ಆಫನ್ನು ಯಾವ ರೀತಿ ತೆಗಿತಾರೆ, ಪ್ರೊಸೀಜರ್ ಏನಿದೆ, ಯಾಕೆ ಫೋರ್ಟಿ ಪರ್ಸೆಂಟ್ ಅಂತ ಕೊಟ್ಟಿದ್ದಾರೆ, ತರ್ಟಿ ಫೈವ್ ಪರ್ಸೆಂಟ್ ಅಂತ ಏನು ಕೊಟ್ಟಿದ್ದಾರೆ ಅನ್ನೋದನ್ನು ವಿವರಣಾತ್ಮಕವಾದಂಥ ಮಾಹಿತಿಗಳನ್ನು ಕೇಳಿದ್ರಿ. ಹೀಗಾಗಿ ನಾನು ಅದನ್ನು ವಿಡಿಯೋ ಮೂಲಕ ಹೇಳಿದ್ದೇನೆ. ಸೊ ಇಲ್ಲಿ ಫಾರ್ಟಿ ಪರ್ಸೆಂಟ್ ಅನ್ನೋದಿರ್ಬೋದು, ತರ್ಟಿ ಫೈವ್ ಪರ್ಸೆಂಟ್ ಇರ್ಬೋದು, KSET first paper second paper ಎರಡನ್ನು ಸೇರಿಸಿ, ಯಾಕೆಂದರೆ ಟುಗೆದರ್ ಅಂತ ಕೊಟ್ಟಿದ್ದಾರೆ, ಹೀಗಾಗಿ ಎರಡನ್ನು ಸೇರಿಸಿ ಯಾವುದೋ ಒಂದು ನಿರ್ದಿಷ್ಟವಾಗಿ ಪೇಪರ್ ಫಸ್ಟಿಗೆ ಇಷ್ಟೇ ತೆಗಿಬೇಕು, ಪೇಪರ್ ಟು ಇಷ್ಟೇ ತೆಗಿಬೇಕಂತ ಯಾವುದೇ ರೀತಿ ನಿಯಮಗಳಿಲ್ಲ. ಎರಡನ್ನ ಸೇರಿಸಿ ಫಾರ್ಟಿ ಪರ್ಸೆಂಟ್ ಇರಬೇಕು ಮತ್ತು ತರ್ಟಿ ಫೈವ್ ಪರ್ಸೆಂಟ್ ಇರಬೇಕು. ಮತ್ತು ಸೆಕೆಂಡ್ ಪ್ರೊಸೀಜರ್ನಲ್ಲಿ ಯಾರು ಅವರು ಹೇಳಿದಂಥ ಪರ್ಸೆಂಟೇಜ್ ತೆಗೆದಿರ್ತಾರೋ ಟಾಪ್ ಸಿಕ್ಸ್ ಪರ್ಸೆಂಟೇಜ್ ಇರುವಂಥ ಅಭ್ಯರ್ಥಿಗಳೇನಾಗ್ತಾರೆ ಅಂದರೆ ಆಯ್ಕೆಗಳಾಗ್ತಾರೆ. ಸೊ ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ನ ಇದೇ ಪ್ರಥಮ ಬಾರಿಗೆ ನೋಡ್ತಿದ್ರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದೇ ನೋಡಿದ್ರು ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ಮೂಲಕ ನಿಮ್ಮ ಪ್ರೋತ್ಸಾಹನ ತೋರಿಸಿ. ಕೆಸೆಟ್ ಎಕ್ಸಾಮ್ ಕುರಿತಾದಂತಹ ಯಾವುದೇ ಮಾಹಿತಿಯನ್ನಾದರೂ ಕೂಡ ನಾವು ಟೆಲಿಗ್ರಾಮ್ನಲ್ಲಿ ಶೇರ್ ಮಾಡ್ತೀವಿ. ಸೊ ಟೆಲಿಗ್ರಾಮ್ನಲ್ಲಿಯೂ ಕೂಡ ಜಾಯ್ನ್ ಆದರೆ ನಿಮಗೆ ಇನ್ನಷ್ಟು ಸಾಕಷ್ಟು ಮಾಹಿತಿಗಳು ಸಿಗ್ತವೆ. ಕೆಸೆಟ್ ಬರೆದಂತಹ ಯಾವುದೇ ನಿಮ್ಮ ಫ್ರೆಂಡ್ಸಿಗರಿಗೆ ದಯವಿಟ್ಟು ಈ ವಿಡಿಯೋನ ಶೇರ್ ಮಾಡಿ, ಗ್ರೂಪ್ಗಳಿಗೆ ಶೇರ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಮತ್ತೆ ಭೇಟಿಯಾಗ್ತೀನಿ. ಧನ್ಯವಾದಗಳು.